ಪ್ರಿಯ ವೀಕ್ಷಕರೇ, ನಮಸ್ಕಾರ. ಆಗಸ್ಟ್ 14ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಮೂರು ಹೋರಾಟ ನಡೆಯುತ್ತದೆ, ಇನ್ನೂ ನಡೀತಾ ಇದೆ ನೋಡಿ. ಭಾಳ ತುಂಬ ಒಂದು ಅದ್ಭುತವಾದ ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಫ್ರೀಡಮ್ ಪಾರ್ಕ್ ಹತ್ರ ಭಾಳ ಅದ್ಭುತವಾದ ಹೋರಾಟಗಳು, ಮೂರು ಕೂಡ ಭಾಳ ಅದ್ಭುತ ಹೋರಾಟಗಳು. ಇವು ಯಾಕೆ ಹೋರಾಟ ಅಂದರೆ ನೋಡಿ, ಒಬ್ಬೊಬ್ಬರು ಒಂದೊಂದು ನ್ಯಾಯ ಕೇಳ್ಕೊಂಡು ಅಹೋರಾತ್ರ ಧರಣಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ರಾಜಕೀಯ ನಾಯಕರು ಒಗ್ಗಟ್ಟಿಲ್ಲ, ಅದು ಕನ್ನಡಿಗರೇ, ಕನ್ನಡಿಗರು ಒಗ್ಗಟ್ಟಿಲ್ಲ, ಕನ್ನಡ ಸಂಘಟನೆಯವರು ಒಗ್ಗಟ್ಟಿಲ್ಲ. ಮತ್ತು ಒಂದು ಕಡೆ ಮೂರು ಹೋರಾಟಗಳು ಮೊದಲು ಹೇಳ್ಬಿಡ್ತೀನಿ ಯಾರ್ಯಾರ್ದು ಅಂತಂದೇಳಿ. ಒಂದು ದಲಿತ ಸಂಘಟನೆಯವರು ಒಳ ಮೀಸಲಾತಿ ಬೇಕು ಅಂತಂದೇಳಿ ಅವರು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ, ಒಂದನೇ ಹೋರಾಟ. ಎರಡನೇ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಸಾರಥ್ಯದಲ್ಲಿ ನಮಗೆ ಹಿಂದಿ ಭಾಷೆ ಬೇಡ, ದ್ವಿಭಾಷೆ ಸಾಕು, ತ್ರಿಭಾಷೆ ಸೂತ್ರ ಬೇಕಾಗಿಲ್ಲ ಅಂತೇಳಿ ಅವ್ರದ್ದೊಂದು ಅದ್ಭುತವಾದ ಹೋರಾಟ ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಆಶಾ ಕಾರ್ಯಕರ್ತೆಯರು, ಈ ಸರ್ಕಾರಿ ಆಸ್ಪತ್ರೆಯ ಆಶಾ ಕಾರ್ಯಕರ್ತೆಯರು ಅವರು 10,000, ನಮಗೇನು 10,000 ಕೊಡ್ತೀನಿ ಅಂತ ಹೇಳಿದರು, ಗೌರವಧನ 10,000 ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತಾ ಇಲ್ಲ. 2.5 ವರ್ಷ ಆದರೂ ಕೂಡ ನಮಗೆ ಕೊಡ್ತಾ ಇಲ್ಲ. ಈ ಸರ್ಕಾರ ಏನು ಕೊಡ್ತಾ ಇದೆಯೋ ಇಲ್ಲ ಕೈ ಕೊಡ್ತಾ ಇದೆಯೋ ಗೊತ್ತಿಲ್ಲ ಅಂತಂದೇಳಿ ಅವರು ಒಂದು ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ವಿಡಿಯೋ ಬರ್ತಾ ಇದೆ, ಮೂರು ಕೂಡ ವಿಡಿಯೋ ಮಾಡಿದ್ದೀನಿ, ಮುಂದೆ ತೋರಿಸ್ತೀನಿ, ಸ್ವಲ್ಪ ನೋಡಿ ದಯವಿಟ್ಟು. ಯಾಕಂದರೆ ನೋಡಿ, ಎಲ್ಲರದು ಒಂದೇ ಏನಪ್ಪ ಅಂದರೆ ಇಲ್ಲಿ ನಾವು ಒಗ್ಗಟ್ಟಿಲ್ಲ ಯಾರು ಕೂಡ. ನಾವು ಚುನಾವಣೆ ಬಂದಿರತಕ್ಕಂಥ ಸಮಯದಲ್ಲಿ ಎಲ್ಲದನ್ನೂ ಮರ್ತು ಬಿಡ್ತೀವಿ, ಯಾವುದನ್ನು ಪ್ರತಿ ನಮಗೆ ಯಾವುದು ನೆನಪು ಬರಲ್ಲ, ಯಾವುದೂ ನೆನಪು ಬರಲ್ಲ ನಮಗೆ. ಒಳ ಮೀಸಲಾತಿ ನೆನಪು ಬರಲ್ಲ, ಕನ್ನಡ ನೆನಪು ಬರಲ್ಲ, ಮತ್ತು ಈ ಕಡೆ ಯಾವುದೋ 10,000 ರೂಪಾಯಿದು ಇದು ಗೌರವಧನ ಇದೂ ನೆನಪು ಬರಲ್ಲ, ಅಭಿವೃದ್ಧಿ ನೆನಪು ಬರಲ್ಲ, ಇನ್ನು ಮತ್ತು ಸರ್ಕಾರಿ ಶಾಲೆದು ನೆನಪು ಬರಲ್ಲ, ಯಾವುದು ನೆನಪು ಬರಲ್ಲ. ನೆನಪು ಬರೋದೇನಪ್ಪ ಅಂದರೆ ಆ ಚುನಾವಣೆಯ ಸಮಯದಲ್ಲಿ ನಾವು ನಮ್ಮ ವ್ಯಕ್ತಿ ಏನು ಮಾಡೋಕ್ಕಾಗಲ್ಲ, ಆ ವ್ಯಕ್ತಿ ಏನೇನು ಕೊಡ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಓಟ್ ಹಾಕ್ತೀವಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮಗೆ ಪ್ರಾದೇಶಿಕತೆ ಬೇಕು, ಪ್ರಾದೇಶಿಕತೆ ಇಲ್ಲ. ಸುಮ್ಮನೆ ಇಲ್ಲಿ ನಾವು ಭಾಷಣ ಮಾಡ್ತೀವಿ, ಪ್ರಾದೇಶಿಕತೆ ಬೇಕು, ನಾವು ಸ್ವಾಭಿಮಾನಿಗಳು ಕನ್ನಡಿಗರು ಅಂತೇಳಿ. ನಿಜವಾಗ್ಲೂ ನಾವು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಒಂದು ಅದ್ಭುತವಾದ ಒಂದು ಇಷ್ಟೊಂದೆಲ್ಲ ಎಂತೆಂಥ ಮಹಾನ್ ನಾಯಕರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಆದರೆ ಇನ್ನೂ ಕೂಡ ನಾವು ಹಿಂದಿ ಗುಲಾಮಗಿರಿಯಲ್ಲಿ, ಹೈಕಮಾಂಡ್ ಗುಲಾಮಗಿರಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ, ಎಂತೆಂಥ ನಾಯಕರಿದ್ದಾರೆ, ನಾರಾಯಣಗೌಡರು, ವಾಟಾಳ್ ನಾಗರಾಜ್ ಅವರು, ಮತ್ತು ಇನ್ನು ಸಾರಾ ಗೋವಿಂದ್ ಅವರು, ಬೇಕಾದಷ್ಟು ಜನ ಹೋರಾಟಗಾರರಿದ್ದಾರೆ. ಎಲ್ಲ ಸೇರ್ಕೊಂಡು ನಾವು ಒಂದು ಸತಿ ಆದ್ರೂ ಯಾವ್ದಾರ ಒಂದು ಕನ್ನಡ ನಾಯಕನ ಹುಟ್ಟಾಕಿ ಒಂದು ಕನ್ನಡ ಪ್ರಾದೇಶಿಕ ಪಕ್ಷ ಬೇಕು. ಇವರೆಲ್ಲ ಮನಸ್ಸು ಮಾಡಿ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಅವಾಗ ನಮ್ಮ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಬರುತ್ತೆ. ಆ ಸಮಸ್ಯೆಗಳನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ಸಮಸ್ಯೆಗಳು ಇದ್ದೇ ಇರ್ತವೆ, ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಪೂರ್ತಿ ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸಮಸ್ಯೆಗಳು ಇದ್ರೇ ರಾಜಕೀಯ ಇಲ್ಲಿ. ಆದರೂ ಕೂಡ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ, ಪ್ರಾದೇಶಿಕತೆಗೆ ಒತ್ತು ಕೊಡ್ಬೋದು, ಪ್ರಾದೇಶಿಕ ಪಕ್ಷ ಇದ್ದರೂ ಮಾತ್ರ. ಇಲ್ಲಿ ನಾವು ಹೈಕಮಾಂಡು ಗುಲಾಮಗಿರಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತಂದು ಹೇಳಿ ಇಲ್ಲಿ ನಾವು ಓಟ್ ಹಾಕಿದರೆ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಯಾವ ಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಈ ಓಟ್ ಹಾಕೋದು ಯಾಕೆ ಮತ್ತೆ ನಾವು ಇಲ್ಲಿ ಯಾವ್ದಾರಾಗಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಓಟ್ ಹಾಕ್ತೀವಿ ನಾವು. ಇಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು, ಇಲ್ಲಿ ಯಾರು ಮುಂದಾಳತ್ವದಲ್ಲಿ ಎಲೆಕ್ಷನ್ ನಡೆದಿರ್ತತಿ, ಅವರಿಗೆಲ್ಲ ಓಟ್ ಹಾಕಿರ್ತಾರೆ ಪಾಪ. ಆಮೇಲೆ ಅಲ್ಲಿ ಹೈಕಮಾಂಡಲ್ಲಿ ಎಲ್ಲ ಬದಲಾವಣೆ, ನಮ್ಮದೇನು ಆಸೆ ಎಲ್ಲ ನಿರಾಶೆಗಳಾಗ್ಬಿಡ್ತವೆ. ಅದರಿಂದ ದಯವಿಟ್ಟು ನಮ್ಮ ಕನ್ನಡಿಗರು ಒಗ್ಗಟ್ಟಾಗಿ ಒಂದು ಒಳ್ಳೆ ಎಲ್ಲರೂ ಕನ್ನಡಿಗರು ಒಗ್ಗಟ್ಟಾಗಿ ಒಂದು ಪ್ರಾದೇಶಿಕ ಪಕ್ಷ ತಗೊಂಬಂದರೆ ನಮ್ಮ ಸಮಸ್ಯೆಗಳನ್ನು ಆದಷ್ಟು ಬಗೆಹರಿಸ್ಬೋದು, ಕಡಿಮೆ ಮಾಡ್ಬೋದು. ನೋಡಿ, ಮೂರು ಹೋರಾಟಗಳು ಭಾಳ ಅದ್ಭುತ ಹೋರಾಟಗಳು, ಯಾವ ಏನಿದೇನು ಕಡಿಮೆ ಅಲ್ಲ. ಒಂದು ಒಳ ಮೀಸಲಾತಿ ಹೋರಾಟ ಮಾಡ್ತಾಯಿದ್ರೆ ಅಲ್ಲಿ ಕಡಿಮೆ ಜನಸಂಖ್ಯೆ, ಜನನೇ ಇಲ್ಲ, ಅಲ್ಲಿ ಕೂಡ ಒಗ್ಗಟ್ಟಿಲ್ಲ. ಕನ್ನಡ ಹೋರಾಟ, ನಮಗೆ ಹಿಂದಿ ಬೇಡ, ಇದರಲ್ಲೂ ಕೂಡ ಒಗ್ಗಟ್ಟಿಲ್ಲ, ಕಡಿಮೆ. ಇಲ್ಲೂ ಕೂಡ ತುಂಬ ಜನ ಇದ್ದಾರೆ, ಭಾಳ ಅದ್ಭುತವಾದ ಜನ ಇದ್ದರು, ತುಂಬ ಹೋರಾಟ ಮಾಡ್ತಾಯಿದ್ರು, ಮಹಿಳೆಯರು, ಯುವಕರು, ಯುವತಿಯರು ಬೇಕಾದ ಜನ ಇದ್ದರು. ಇಲ್ಲಿ ಕೂಡ ಭಾಳ ಅದ್ಭುತವಾದ ನಡೀತಾ ಇತ್ತು. ಈ ಕಡೆ ಪಾಪ ನೋಡಿ, ಕೆಲವರು ಅಲ್ಲಿ ಹೋರಾಟಕ್ಕೆ ಬಂದವರೇ, ಕುಂತ್ಕೊಂಡವ್ರು ಕುಂತ್ಕೊಂಡಾರೆ, ಹೋಗೋರು ಹೋಗ್ತಾವ್ರೆ. ಈ ರೀತಿ ಹೋರಾಟ ನಡೀತಾ ಇದೆ. ಯಾರು ಆಶಾ ಕಾರ್ಯಕರ್ತೆಯರು. ನಿಜವಾಗ್ಲೂ ಈ ಸರ್ಕಾರ ಮನಸ್ಸು ಮಾಡಿ ಇದೇನು ಮಹಾ ದೊಡ್ಡ ವಿಚಾರ ಅಲ್ಲ, ಯಾರು ಕೂಡ ಇವ್ರ ಜೇಬಿಂದ ಏನು ತೆಗೆದುಬಿಟ್ಟು ಕೊಡಲ್ಲ. ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ದಯವಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ, ಈ ಸಮಸ್ಯೆಗಳನ್ನು ಬಗೆಹರಿಸಿ. ನಿಮ್ಮದೇನು ಗಂಟೋಗಲ್ಲ, ನಿಮ್ಮದೇನೇನೇನೇನೂ ಗಂಟೋಗಲ್ಲ, ಸಮಸ್ಯೆ ಬಗೆಹರಿಸಿ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ. ಆಶಾ ಕಾರ್ಯಕರ್ತರು ಸಮಸ್ಯೆ ಬಗೆಹರಿಸಿ, ನೀವೇ ಹೇಳಿರೋದು. ಒಳ ಮೀಸಲಾತಿ ಇದು ಸಮಸ್ಯೆ ಬಗೆಹರಿಸಿ, ಕನ್ನಡ ಭಾಷೆ ಇದೂ ಬಗೆಹರಿಸಿ, ನಿಮ್ಮದೇನು ಗಂಟೋಗಲ್ಲ. ನೀವೇ ಒಳ್ಳೆ ಕೆಲಸ ಮಾಡಿದ್ರೆ ನೀವೇ ಮುಂದಿನ ಮುಖ್ಯಮಂತ್ರಿ ಆಗ್ತೀರಿ ಅಂತಂದೇಳಿ ನಿಮ್ಮಲ್ಲಿ ಕೇಳ್ಕೊಂತಂದ್ರೆ ಮುಂದೆ ವಿಡಿಯೋ ಬರ್ತಾ ಇದೆ ನೋಡಿ. ಸ್ನೇಹಿತರು ನೋಡಿ, ಹೀಗೆ ಫ್ರೀಡಮ್ ಪಾರ್ಕ್ ಹತ್ರ ಒಂದು ಕಡೆ ದಲಿತರು ಒಳ ಮೀಸಲಾತಿ ಬೇಕು ಅಂತಂದೇಳಿ ಹೋರಾಟ ಮಾಡ್ತಾಯಿದ್ದಾರೆ, ಇವ್ರದ್ದೊಂದು ಕಡೆ ಹೋರಾಟ. ಮತ್ತು ಇನ್ನೊಂದು ಕಡೆ ನಮ್ಮ ನಾರಾಯಣಗೌಡರು ನೋಡಿ, ಇದು ದಲಿತರು ಸತ್ಯಾಗ್ರಹ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇವರು ಮಾಡ್ತಾಯಿದ್ದಾರೆ ಒಳ ಮೀಸಲಾತಿ ಬೇಕು ಅಂತ. ಈ ಕಡೆ ಇಲ್ಲಿ ಪಕ್ಕದಲ್ಲೇ ನಾರಾಯಣಗೌಡರು ದ್ವಿಭಾಷಾ ಸಾಕು, ನಮಗೆ ಹಿಂದಿ ಬೇಡ ಅಂತ ಇಲ್ಲಿ ಇವರು ಹೋರಾಟ ಮಾಡ್ತಾಯಿದ್ದಾರೆ. ಮತ್ತು ಇವರು ಆಶಾ ಕಾರ್ಯಕರ್ತೆಯರು 10,000 ರೂಪಾಯಿ ಮಾಸಿಕ ಗೌರವ ವೇತನ ನೀಡಲೇ ಇಲ್ಲ, ಇನ್ನು ಎಷ್ಟು ತಿಂಗಳು ಬೇಕು ಅಂತಂದೇಳಿ ಇವರು ಒಂದೇ ನಮ್ಮ ಫ್ರೀಡಮ್ ಪಾರ್ಕ್ ಹತ್ರ ಸ್ವತಂತ್ರ ಉದ್ಯಾನವನದ ಹತ್ರ ನೋಡಿ, ಈ ರೀತಿ ಮೂರು ಹೋರಾಟ ಒಂದೇ ದಿವಸ, ಎಲ್ಲ ಅಹೋರಾತ್ರ ಧರಣಿ. ಒಂದು ದಲಿತ ಸಂಘಟನೆಯವರು, ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯವರು, ಒಂದು ಪಾಪ ಇವರು ಯಾರು ಆಶಾ ಕಾರ್ಯಕರ್ತೆಯರು, ಏನು ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾರಲ್ಲ, ಇದು ಕೈ ಹಿಡಿದ ಸರ್ಕಾರವೇ ಇಲ್ಲ ಕೈ ಕೊಡುವ ಸರ್ಕಾರವೇ? ನೋಡಿ, ಇದು ನಾರಾಯಣಗೌಡರದು, ಕನ್ನಡ ಪರ ಹೋರಾಟಗಾರರು. ಭಾಳ ಇದು ಒಂದು ಅದ್ಭುತವಾದ ಹೋರಾಟ. ನಮಗೆ ಹಿಂದಿ ಬೇಡ, ಕನ್ನಡ ಬೇಕು ಸಾಕು, ದ್ವಿಭಾಷಾ ನೀತಿ ಬೇಕು ನಮಗೆ ಅಂತಂದೇಳಿ ಇಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸಂಘಟನೆಯ ಸದಸ್ಯರುಗಳು, ಅಧ್ಯಕ್ಷರುಗಳು ನಾರಾಯಣಗೌಡರು ಕೂಡ ಅಲ್ಲಿದ್ದರು. ಭಾಳ ಅದ್ಭುತವಾದ ಅವರು ಕೂಡ ಹೋರಾಟ ಮಾಡ್ತಾಯಿದ್ರು. ಯಾರೂ ಒಂದು ಗಲಾಟೆ ಆಗದಂಗೆ ಅಚ್ಚುಕಟ್ಟಾಗಿ ಎಲ್ಲ ಈ ಮೂರು ಹೋರಾಟಗಳು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದ್ದವು. ಒಂದೇ ದಿವಸದಲ್ಲಿ ಈ ಅಷ್ಟು ಈ ನಮ್ಮ ಸ್ವತಂತ್ರ ಉದ್ಯಾನವನವನ್ನು ಚೆನ್ನಾಗಿ ಮಾಡಿದ್ದಾರೆ.
ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ಇಡಗಂಟು ನೀಡಬೇಕು. ನಗರ ಆಶಾಗಳಿಗೆ ರು 2000 ಗೌರವಧನ ಹೆಚ್ಚಿಸಬೇಕು.
ನೋಡಿ, ಇವರು ಪಾಪ ಆಶಾ ಕಾರ್ಯಕರ್ತೆಯರು. ಇವ್ರಿಗೇನು ಸರ್ಕಾರ 10,000 ರೂಪಾಯಿ ಗೌರವ ವೇತನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟು 2.5 ವರ್ಷ ಆದರೂ ಕೂಡ ಇನ್ನೂ ಕೊಡೋಕ್ಕಾಗಿಲ್ಲ.
2025 ಜೂನ್ ಜುಲೈನ ಕೇಂದ್ರ ಸರ್ಕಾರ ಹೆಚ್ಚಿಸಿದ ಪ್ರೋತ್ಸಾಹಧನವನ್ನು ರಾಜ್ಯದಲ್ಲಿ ಜಾರಿಗೆ ಗೊಳಿಸಬೇಕಾಗಿ ವಿನಂತಿ.
ಅದಕ್ಕೋಸ್ಕರ ಪಾಪ ಇವರು ಎಲ್ಲೋ ಹಳ್ಳಿ ಕಡೆಯಿಂದ ಬಂದುಬಿಟ್ಟು ನಮಗೆ ನ್ಯಾಯ ಕೊಡಿ ಅಂತ ಹೇಳಿ ಇವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಪಾಪ ಇಲ್ಲಿ.
ಇದೇ ಮನವಿ ಪತ್ರನ ಸರ್ಕಾರಕ್ಕೂ ಸಲ್ಲಿಸಿದೀವಿ.